ಸಾಹಸ ಸಿಂಹ Dr.Vishnuvardhan Birthday ಅಂದು ಪ್ರತಿ ವರ್ಷ ರಾಷ್ಟ್ರೀಯ ಉತ್ಸವ ನಡೆಸಬೇಕು ಅಂತ ನಿರ್ಧಾರ ಮಾಡಿ ಕಳೆದ ವರ್ಷ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ Dr.Vishnuvardhan ರಾಷ್ಟ್ರೀಯ ಉತ್ಸವವನ್ನು ನಡೆಸಲಾಗಿತ್ತು. ಈ ವರ್ಷ ಎರಡನೇ ರಾಷ್ಟ್ರೀಯ ಉತ್ಸವ ನಡೆಯೋಕೆ ವಿಷ್ಣು ಸೇನಾ ಸಮಿತಿ ನಿರ್ಧರಿಸಿದೆ. ಇದರ ಉಸ್ತುವಾರಿಯನ್ನ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ ವೀರಕಪುರ ಶ್ರೀನಿವಾಸ್ ವಹಿಸಿಕೊಂಡಿದ್ದಾರೆ. ಈ ಬಾರಿಯೂ Dr.Vishnuvardhan ರಾಷ್ಟ್ರೀಯ ಉತ್ಸವ 3 ದಿನಗಳ ಕಾಲ ನಡೆಯಲಿದ್ದು, ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಕುವೆಂಪು ಕಲಾಕ್ಷೇತ್ರದಲ್ಲಿ ನಡೆಯಲಿದೆ. ಸೆಪ್ಟೆಂಬರ್ 16, 17 ಹಾಗೂ 18ರಂದು ವಿಷ್ಣು ಸೇನಾ ಸಮಿತಿ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿದೆ. ಉತ್ಸವದ ಆರಂಭಕ್ಕೆ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಕುವೆಂಪು ಕಲಾಕ್ಷೇತ್ರದವರೆಗೆ ಜಾನಪದ ಕಲಾ ತಂಡಗಳ ಬೃಹತ್ ಮೆರವಣಿಗೆ ನಡೆಯಲಿದೆ. ಮೆರವಣಿಗೆಯಲ್ಲಿ ಕನ್ನಡ ಸಿನಿಮಾ ಕಲಾವಿದರು, ನಟ ನಟಿಯರು, ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ 10,000ಕ್ಕೂ ಹೆಚ್ಚು ಅಭಿಮಾನಿಗಳು ಇರಲಿದ್ದಾರೆ. ಕಾರ್ಯಕ್ರಮಕ್ಕೆ ರಾಜ್ಯದ ಶ್ರೇಷ್ಠ ಸಾಹಿತಿಗಳು ಚಾಲನೆ ನೀಡಲಿದ್ದಾರೆ. ಈ ಉತ್ಸವದಲ್ಲಿ ವಿಷ್ಣುವರ್ಧನ್ ಕುರಿತು ಬರೆದಿರುವ 3 ಪುಸ್ತಕಗಳು ಲೋಕಾರ್ಪಣೆಯಾಗಲಿದೆ. Dr.Vishnuvardhan ರಾಷ್ಟ್ರೀಯ ಉತ್ಸವಕ್ಕೆ ಗೀತೆಯೊಂದನ್ನು ರಚಿಸಲಾಗಿದೆ. ಇದಕ್ಕೆ ಕೆ ಕಲ್ಯಾಣ್ ಲಿರಿಕ್ಸ್ ಬರೆದಿದ್ದಾರೆ. ಉತ್ಸವದ ಪ್ರಯುಕ್ತ ವಿಷ್ಣು ಲೈಫ್ನ ಅಪರೂಪದ ಛಾಯಾಚಿತ್ರಗಳ ಪ್ರದರ್ಶನ ಸಹ ಇರಲಿದೆ. ಪ್ರತಿ ಸಂಜೆ ವಿಷ್ಣು ಸಿನಿಮಾ ಗೀತೆಗಳ ರಸ ಸಂಜೆ ಇರಲಿದೆ. ಮೊದಲ ದಿನ ವಿಷ್ಣು ಯುಗಳ ಗೀತೆಗಳು, ಎರಡನೇ ದಿನ ಸಾಹಸ ಸಿಂಹನ ಕನ್ನಡ ಗೀತೆಗಳು ಹಾಗೂ ಕೊನೆಯ ದಿನ ವಿಷ್ಣು ಅಭಿಮಾನದ ಗೀತೆಗಳನ್ನ ಕೇಳಿ ಆನಂದಿಸಬಹುದು. ಅಂದು ವಿಷ್ಣು ಜೊತೆಗೆ ನಟಿಸಿದ ಪರಭಾಷಾ ನಟ ನಟಿಯರು ಭಾಗವಹಿಸಲಿದ್ದಾರೆ. ಇವೆಲ್ಲವುಗಳ ಜೊತೆಗೆ ವೀರಪ್ಪ ನಾಯಕ ಪುತ್ತಳಿಕೆಯನ್ನ ಅನಾವರಣಗೊಳಿಸಲಾಗುವುದು. Dr.Vishnuvardhan ರಾಷ್ಟ್ರೀಯ ಉತ್ಸವದ ಜೊತೆಯಲ್ಲಿ ರಾಜ್ಯದ 30 ಜಿಲ್ಲೆಗಳಲ್ಲೂ ಡಾಕ್ಟರ್ ವಿಷ್ಣು ಜಯಂತಿ ಆಚರಿಸಲಾಗಲಿದೆ. ಬೆಂಗಳೂರಿನ ರಾಷ್ಟ್ರೀಯ ಉತ್ಸವದಲ್ಲಿ 25,000ಕ್ಕೂ ಹೆಚ್ಚು ಅಭಿಮಾನಿಗಳು ಪಾಲ್ಗೊಳ್ಳಲಿದ್ದಾರೆ. ಅಮೆರಿಕ, ದುಬೈ ಸೇರಿದಂತೆ ವಿದೇಶಗಳಲ್ಲಿ ನೆಲೆಸಿರುವ ವಿಷ್ಣು ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಬಾರಿ ರಾಷ್ಟ್ರೀಯ ಉತ್ಸವಕ್ಕೆ ಆ ಜಮಾನ ಈ ಜಮಾನ ಎಲ್ಲಕ್ಕೂ ಇವರೇ ಯಜಮಾನ ಅಂತ ಸಬ್ ಟೈಟಲ್ ನೀಡಲಾಗಿದ್ದು ಕುತೂಹಲ ಮೂಡಿಸಿದೆ.